ಎಂಟನೇ ತರಗತಿ ಸಮಾಜ ವಿಜ್ಞಾನ ಅಧ್ಯಾಯ ಹದಿನೆಂಟು ದಕ್ಷಿಣ ಭಾರತದ ರಾಜವಂಶಗಳು ಪ್ರಶ್ನೋತ್ತರ. ಕೆಳಕಂಡ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ. ಒಂದು, ಶ್ರೀಮುಖನು ಡ್ಯಾಸ್ ರಾಜಧಾನಿಯಾಗಿ ಮಾಡಿಕೊಂಡಿದ್ದನು. ಉತ್ತರ ಶ್ರೀಕಾಕುಲಮ್ಮನ್ನು. ಎರಡು, ಆಲನು ಬರೆದ ಗ್ರಂಥ ಡ್ಯಾಸ್. ಉತ್ತರ ಗಾಥಾ ಸಪ್ತಸತಿ. ಮೂರು, ಕನ್ನಡದಲ್ಲಿ ದೊರೆತ ಮೊದಲ ಶಾಸನ ಡ್ಯಾಸ್. ಉತ್ತರ ಹಲ್ಮಿಡಿ ಶಾಸನ. ನಾಲ್ಕು, ಕದಂಬರ ರಾಜಧಾನಿ ಬಾನವಾಸಿಯು ಈಗಿನ ಡ್ಯಾಸ್ ಜಿಲ್ಲೆಯಲ್ಲಿದೆ. ಉತ್ತರ ಉತ್ತರ ಕನ್ನಡ. ಐದು, ಗಂಗರ ಪ್ರಮುಖ ದೊರೆ ಡ್ಯಾಸ್. ಉತ್ತರ ದುರ್ವಿನೀತನು. ಆರು, ಚಾವುಂಡರಾಯನು ರಚಿಸಿದ ಗ್ರಂಥ ಡ್ಯಾಸ್. ಉತ್ತರ ಚಾವುಂಡರಾಯ ಪುರಾಣ. ಸಂಕ್ಷಿಪ್ತವಾಗಿ ಉತ್ತರಿಸಿ. ಪ್ರಶ್ನೆ ಏಳು, ಸಾತವಾಹನರ ಕೊನೆಯ ಅರಸನ್ಯಾರು? ಈ ಸಂತತಿಯು ಏಕೆ ಕ್ಷೀಣಿಸಿತು? ಉತ್ತರ ಸಾತವಾಹನರ ಕೊನೆಯ ಅರಸ ಯಜ್ಞಶ್ರೀ ಶಾತಕರ್ಣಿಯು. ಅವನ ಕಾಲದಲ್ಲಿ ನಿರಂತರ ದಾಳಿಯಿಂದಾಗಿ ಸಾಮ್ರಾಜ್ಯವು ಪತನಗೊಂಡಿತು. ಪ್ರಶ್ನೆ ಎಂಟು, ಸಾತವಾಹನ ಕಲೆಯ ಬಗ್ಗೆ ಬರೆಯಿರಿ. ಉತ್ತರ ಸಾತವಾಹನರ ಕಾಲದಲ್ಲಿ ಅಜಂತ ಮತ್ತು ಅಮರಾವತಿಯ ಚಿತ್ರಕಲೆಗಳು ರಚನೆಗೊಂಡವು. ದೇವಾಲಯ, ವಿಹಾರ ಮತ್ತು ಚೈತ್ಯಾಲಯಗಳನ್ನು ಕಟ್ಟಲಾಯಿತು. ಕಾರ್ವೆಯಲ್ಲಿ ಚೈತ್ಯಾಲಯವನ್ನು ಬಾನವಾಸಿಯ ಶ್ರೀಮಂತ ವರ್ತಕ ಭೂಪಾಲನು ನಿರ್ಮಿಸಿದನು. ಪ್ರಶ್ನೆ ಸಂಖ್ಯೆ ಒಂಬತ್ತು, ಗಂಗರ ಸಮಾಜವು ಯಾವ ಮೌಲ್ಯಗಳಿಂದ ಪ್ರಭಾವಿತವಾಗಿದ್ದಿತು? ಉತ್ತರ ಗಂಗರ ಸಮಾಜವು ಸತ್ಯಶೀಲತೆ, ಸ್ವಾಮಿನಿಷ್ಠೆ, ಶೌರ್ಯ ಮತ್ತು ತಾಳ್ಮೆ ಎಂಬ ಸಾಮಾಜಿಕ ಮೌಲ್ಯಗಳಿಂದ ಪ್ರಭಾವಿತವಾಗಿದ್ದಿತ್ತು. ಪ್ರಶ್ನೆ ಸಂಖ್ಯೆ ಹತ್ತು, ಗಂಗ ಕಾಲದ ನಾಲ್ಕು ಗ್ರಂಥಗಳನ್ನು ಹೆಸರಿಸಿ. ಉತ್ತರ ಗಂಗ ಕಾಲದ ನಾಲ್ಕು ಗ್ರಂಥಗಳು: ಒಂದು ಗಜಶಾಸ್ತ್ರ, ಎರಡು ಗದ್ಯ ಚಿಂತಾಮಣಿ, ಮೂರು ಚಾವುಂಡರಾಯ ಪುರಾಣ, ನಾಲ್ಕು ದ್ರವ್ಯಸಾರ ಸಂಗ್ರಹ.